ಎಲ್ಲರಿಗೂ ನಮಸ್ಕಾರ. ಸೃಷ್ಟಿಯೇ ನೀನ್ಯಾರಿಗಾಗಿ ಈ ಬ್ರಹ್ಮಾಂಡ ಸೃಷ್ಟಿಸಿದೆ ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಸೃಷ್ಟಿಯೇ ನೀನ್ಯಾರಿಗಾಗಿ ಈ ಬ್ರಹ್ಮಾಂಡ ಸೃಷ್ಟಿಸಿದೆ? ಸೃಷ್ಟಿಯೇ ನೀನ್ಯಾರಿಗಾಗಿ ಈ ಬ್ರಹ್ಮಾಂಡ ಸೃಷ್ಟಿಸಿದೆ? ಈ ಬ್ರಹ್ಮಾಂಡದೊಳು ಹಗಲು ರಾತ್ರಿ ಬೆಳಕು ಇರುಳು ಭರಿಸಿದೆ. ಈ ಬ್ರಹ್ಮಾಂಡದೊಳು ಹಗಲು ರಾತ್ರಿ ಬೆಳಕು ಇರುಳು ಭರಿಸಿದೆ. ಸೃಷ್ಟಿಯೇ ನೀನ್ಯಾರಿಗಾಗಿ ಈ ಬ್ರಹ್ಮಾಂಡ ಸೃಷ್ಟಿಸಿದೆ? ಗಾಳಿಯೇ ನೀನ್ಯಾರ ಬಳಿ ಕೇಳಿ ಗಾಳಿ ಬೀಸುವೆ? ಗಾಳಿಯೇ ನೀನ್ಯಾರ ಬಳಿ ಕೇಳಿ ಗಾಳಿ ಬೀಸುವೆ? ಮೇಘವೇ ನೀನ್ಯಾರಿಗೇಳಿ ಹನಿಗಳಾಗಿ ಮಳೆಯ ಸುರಿಸುವೆ? ಮೇಘವೇ ನೀನ್ಯಾರಿಗೇಳಿ ಹನಿಗಳಾಗಿ ಮಳೆಯ ಸುರಿಸುವೆ? ಹನಿಗಳಾಗಿ ಕೆಳಗೆ ಬಿದ್ದ ನೀರೇ ನದಿಗಳಾಗಿ ಯಾರ ಬಳಿ ಕೇಳಿ ಕಡಲ ಸೇರಿದೆ? ಹನಿಗಳಾಗಿ ಕೆಳಗೆ ಬಿದ್ದ ನೀರೇ ನದಿಗಳಾಗಿ ಯಾರ ಬಳಿ ಕೇಳಿ ಕಡಲ ಸೇರಿದೆ? ಪ್ರಕೃತಿಯೇ ನೀನ್ಯಾರಿಗೇಳಿ ಹಸಿರು ಉಸಿರು ನೀಡಿದೆ? ಪ್ರಕೃತಿಯೇ ನೀನ್ಯಾರಿಗೇಳಿ ಹಸಿರು ಉಸಿರು ನೀಡಿದೆ? ಬಾನಲುಟ್ಟಿದ ಸೂರ್ಯಚಂದ್ರರೇ ನೀವ್ಯಾರಿಗೇಳಿ ಹಗಲು ಇರುಳಲಿ ಬಂದಿರಿ? ಬಾನಲುಟ್ಟಿದ ಸೂರ್ಯಚಂದ್ರರೇ ನೀವ್ಯಾರಿಗೇಳಿ ಹಗಲು ಇರುಳಲಿ ಬಂದಿರಿ? ಬಾನಲುಟ್ಟಿದ ಚಿಕ್ಕ ಚುಕ್ಕಿಗಳೇ ನೀವ್ಯಾರಿಗಾಗಿ ಒಳೆವಿರಿ? ಬಾನಲುಟ್ಟಿದ ಚಿಕ್ಕ ಚುಕ್ಕಿಗಳೇ ನೀವ್ಯಾರಿಗಾಗಿ ಒಳೆವಿರಿ? ಇವೆಲ್ಲ ಒತ್ತ ಭೂಮಿಯೇ ನೀನ್ಯಾರಿಗೇಳಿ ಎಲ್ಲ ಒತ್ತು ನಿಂತಿಹೇ? ಇವೆಲ್ಲ ಒತ್ತ ಭೂಮಿಯೇ ನೀನ್ಯಾರಿಗೇಳಿ ಎಲ್ಲ ಒತ್ತು ನಿಂತಿಹೇ? ಇವೆಲ್ಲ ಮಾಡಿ ಮಾಯವಾಗಿ ಎಲ್ಲಿ ಅಡಗಿ ಕುಳಿತೆ ಏಳೋ ದೇವರೇ? ಇವೆಲ್ಲ ಮಾಡಿ ಮಾಯವಾಗಿ ಎಲ್ಲಿ ಅಡಗಿ ಕುಳಿತೆ ಏಳೋ?
ದೇವರೇ. ಈ ಸೃಷ್ಟಿಯೇ ನೀನ್ಯಾರಿಗಾಗಿ ಈ ಬ್ರಹ್ಮಾಂಡವ ಸೃಷ್ಟಿಸಿದೆ? ಸೃಷ್ಟಿಯೇ ನೀನ್ಯಾರಿಗಾಗಿ ಈ ಬ್ರಹ್ಮಾಂಡ ಸೃಷ್ಟಿಸಿದೆ?